ಅಲ್ಲಿಗೆ ಬಂದಿದ್ವಿ. ಹಂಗೆ ನಿಮ್ಮನ್ನೆಲ್ಲ ಮಾತಾಡಿಸಿ ಸಣ್ಣದಾಗಿ ನಮ್ಮ ಸಿನಿಮಾ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟು ಹೋಗೋಣ ಅಂತ ಬಂದ್ವಿ. The rise of Ashoka, ನಾನು ಮತ್ತೆ ಸಪ್ತಮಿ ಅವರಿಬ್ರು ಆಕ್ಟ್ ಮಾಡ್ತಾ ಇದ್ದೀವಿ. ನನ್ನ ಏನೋ ಆ, ಮುಂದಿನ ಚಿತ್ರ ರಿಲೀಸ್ ಆಗ್ತದೆ, ಫೆಬ್ರವರಿನಲ್ಲಿ ಬಿಡುಗಡೆ ಆಗ್ತಾ ಇದೆ. ಆ ಚಿತ್ರದ ಪ್ರಚಾರನ ಶುರು ಮಾಡಿದ್ದೀವಿ. ಹಂಗೆ ಇಲ್ಲಿ ಬಂದಾಗ ಹೊಸಪೇಟೆನಲ್ಲೂ ತುಂಬಾ ನಮ್ಮನ್ನು ಇಷ್ಟಪಡೋ ಜನ ಇದ್ದಾರೆ. ಯಾಕಂದ್ರೆ ಹೊಸಪೇಟೆ ಅಂತಂದ್ರೆ ನಮ್ಗೆ ಯಾವಾಗಲೂ ಬಹಳ ಸಿನಿಮಾಗೆ ಏನಂತಾರೆ ಒಂಥರ ಹೆಂಗೆ ಆ ಕಡೆ ಮೈಸೂರು ಹೇಳ್ತೀವಿ, ಈ ಕಡೆ ಹೊಸಪೇಟೆ ಏನಂತಾರೆ ಒಂಥರ ಇದು ಅಟ್ರಾಕ್ಟ್ ಅಟ್ರಾಕ್ಟ್ ಏನಂತಾರೆ ಅಟ್ರಾಕ್ಟ್ ಅಟ್ರಾಕ್ಷನ್ ಇರುವಂತ ಸಿಟಿ ಸಿನಿಮಾ ಮೇಲೆ. ಹಂಗಾಗಿ ಇಲ್ಲಿ ಜನಗಳ ಬಗ್ಗೆ ಆಗ್ಲಿ, ನಾರ್ತ್ ಕರ್ನಾಟಕ ಬಗ್ಗೆ ಆಗ್ಲಿ ನಮ್ಗೆ ಯಾವಾಗಲೂ ಪ್ರೀತಿ. ನಾನು ಯಾವ ಸಲ ಬಂದ್ರು ನಾರ್ತ್ ಕರ್ನಾಟಕಕ್ಕೆ ಪ್ರತಿ ಸಲ ಒಂದು ಪ್ರೆಸ್ ಮೀಟ್ ಮಾಡೇ ಮಾಡ್ತೀನಿ. ಅದು ಲಾಸ್ಟ್ ಟೈಮು ನಾನು ಆ, ಗುಲ್ಬರ್ಗಕ್ಕೆ ಹೋಗಿದ್ದೆ, ಅಲ್ಲಿ ಮಾಡಿದ್ವಿ. ಬೆಳಗಾಂಗೆ ಹೋಗಿದ್ದೆ, ಅಲ್ಲಿ ಮಾಡಿದ್ವಿ. ಮತ್ತೆ ಈ ಕಡೆ ಹೊಸಪೇಟೆ ಬಂದಿದ್ದೀವಿ. ಹಂಗಾಗಿ ಒಂದು ನಿಮ್ನೆಲ್ಲ ಮೀಟ್ ಮಾಡೋದು ನನಗೊಂದು ಖುಷಿ ವಿಷಯ. ಅಂಡ್ ನಿಮ್ಮ ಮುಖಾಂತರ ಜನರಿಗೆ ಒಂದು ಸಂದೇಶ ಕೊಡೋದಿರುತ್ತೆ. ನಾವು ನಾವಿಲ್ಲಿ ಬಂದಿದ್ದೀವಿ, ಆ, ನಮಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಯಾಕಂದ್ರೆ ಪ್ರತಿ ಸಲ ಬರೋಕ್ಕಾಗದೇ ಇರ್ಬೋದು ನಮ್ಗೆ ಎಲ್ಲಾ ಸಿನಿಮಾಗಳಿಗೂ, ಆದ್ರೆ ಅವ್ರ ಋಣ ನಮ್ಮ ಮೇಲೆ ಇರುತ್ತೆ. ಹಂಗಾಗಿ ನಾವು ನಿಮ್ಮ ಮುಖಾಂತರ ಅವ್ರಿಗೆಲ್ಲ thanks ಹೇಳ್ತಾ ಇದೀವಿ. ನನ್ನ the rise of Ashoka cinema ತುಂಬಾ ಮಹತ್ವಾಕಾಂಕ್ಷೆಯ ನನ್ನ ಆ, ವೃತ್ತಿ ಜೀವನದಲ್ಲಿ ಇದು ದೊಡ್ಡ ಬಜೆಟ್ ಸಿನಿಮಾ. ಕನ್ನಡ ಮತ್ತೆ ತಮಿಳು, ತೆಲುಗು ಮೂರು ಲ್ಯಾಂಗ್ವೇಜ್ ಅಲ್ಲಿ ಬರ್ತಾ ಇದೆ. ಇದು ಪೀರಿಯಡಿಕ್ ಫಿಲ್ಮು, ಅಂದ್ರೆ ಸೆವೆಂಟೀಸ್ ಅಲ್ಲಿ ನಡೆಯುವಂತ ಕತೆ ಇದು. ಹಂಗಾಗಿ ಏನೋ ಫಸ್ಟ್ ಟೈಮ್ ಸಪ್ತಮಿ ಅವರು ನಾನು ಇಬ್ರು ಒಟ್ಟಿಗೆ ಆಕ್ಟ್ ಮಾಡಿದೀವಿ. ಅವರು ಅಂಬಿಕಾ ಅನ್ನೋ ಪಾತ್ರದಲ್ಲಿದ್ದಾರೆ, ನಾನು ಅಶೋಕ್ ಅನ್ನೋ ಪಾತ್ರದಲ್ಲಿ ಆಕ್ಟ್ ಮಾಡಿದ್ದೀನಿ. ಇನ್ನೇನಾದ್ರು ಕೇಳಿ ಸಪ್ತಮಿ ಅವರು ಮಾತಾಡ್ತಾರೆ.
ಆ, ಎಲ್ರಿಗೂ ನಮಸ್ಕಾರ. ಬಹಳ ಖುಷಿ ಆಗ್ತಾ ಇದೆ. ತುಂಬಾ ಹಂಪಿಗೆ ಬಂದು ಹೋಗ್ತಾ ಇದ್ವಿ, ಚಿಕ್ಕವಳಿದ್ದಾಗ ಹೊಸಪೇಟೆಲ್ಲೂ ಇದೆ. ಬಟ್ ಸಿನಿಮಾ ಇಂಡಸ್ಟ್ರಿಗೆ ಬಂದಾದ್ಮೇಲೆ ಹೊಸಪೇಟೆಗೆ ಬರ್ಬೇಕಿತ್ತು, ಬಹಳ ಬೇಗನೆ ಬರ್ಬೇಕಿತ್ತು. ಕಾಂತಾರ ಸಿನಿಮಾ ರಿಲೀಸ್ ಆದಾಗ್ಲೂ ಬರಕ್ಕಾಗ್ಲಿಲ್ಲ. ಅದಾದ್ಮೇಲೆ ಯುವ ಸಿನಿಮಾದು ಇಲ್ಲೇ ಫಸ್ಟ್ ನಾವು ಒಂದು ಕಾರ್ಯಕ್ರಮ ಮಾಡಿದ್ವಿ, ಅವಾಗ್ಲೂ ಬರಕ್ಕಾಗ್ಲಿಲ್ಲ. ಆದ್ರೆ ಅವಾಗ ಒಂದು ಪ್ರಾಮಿಸ್ ಮಾಡಿದ್ದೆ, ಇಲ್ಲ ಬಂದೇ ಬರ್ತೀನಿ, ಎಲ್ರೂ ಹೊಸಪೇಟೆ ಜನತೆ ಮೀಟ್ ಮಾಡ್ತೀನಿ, ಅದ್ರ ಜೊತೆಲಿ ಅಪ್ಪು ಸರ್ ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗೇ ಹೋಗ್ತೀನಿ ಅಂತ ಒಂದು ಪ್ರಾಮಿಸ್ ಮಾಡಿದ್ದೆ. ಅದು ಈ ಸತಿ ಈ ಇವಾಗ the rise of Ashoka ಚಿತ್ರದೊಂದಿಗೆ ಈ ತಂಡದ ಆ, ಜೊತೆಗೆ ಆ, ಅದು ಪೂರೈಸ್ತಾ ಇದ್ದೀನಿ ಅನ್ಕೊಂತೀನಿ. ಆ, ಬಹಳ ಖುಷಿ ಆಗುತ್ತೆ. ಯಾವಾಗ್ಲೂ ಹೊಸಪೇಟೆಗೆ ಬಂದಾಗ ಬಹಳ ಪ್ರೀತಿ ಕೊಡ್ತಾರೆ. ಅವ್ರ ಊಟ ಆಗಿರ್ಬೋದು, ಅವ್ರು ನಮ್ಮನ್ನ ನೋಡ್ಕೊಳ್ಳೋ ರೀತಿ ಆಗಿರ್ಬೋದು, ಬಹಳ ಖುಷಿ ಆಗುತ್ತೆ ಅವ್ರದ್ದು ಇಲ್ಲಿ ಬಂದಾಗ. ಆ, ಹಾಗೆ ನನ್ಗೆ ಆ, ಈ ಕಡೆ ಬಂದಾಗ ನನ್ಗೆ ಹಂಪಿ ತುಂಬಾ ತುಂಬಾ ಫೇವ್ರೆಟ್ ಜಾಗ. ಆ, ಯಾವಾಗ್ಲೂ ಬಂದು ಹೋಗ್ತೀನಿ. ಈಗ ಮೊನ್ನೆ ನೋಡ್ತಾ ಇದ್ ನಿನ್ನೆ ಹೋದಾಗ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಆನೆ ಲಕ್ಷ್ಮೀನ್ ಭೇಟಿ ಆದೆ. ನಾನು ಟೂ ತೌಸಂಡ್ ಸೆವೆಂಟೀನ್ ಇಂದಾನು ಭೇಟಿ ಆಗ್ತಾ ಇದ್ದೀನಿ ಲಕ್ಷ್ಮೀನ. ಸೊ ಅದ್ರ ಪ್ರತಿ ಬಂದಾಗೆಲ್ಲ ಲಕ್ಷ್ಮಿ ಜೊತೆ ಒಂದು ನನ್ನ ನಂದೊಂದು ಫೋಟೋ ಇದೆ. ಸೊ ಬಹಳ ಖುಷಿ ಆಗುತ್ತೆ ಈ ಕಡೆ ಬಂದಾಗ. ನೋಡ್ಕೊಳ್ಳೋ ರೀತಿ ಆಗಿರ್ಬೋದು, ಇಲ್ಲಿ ಪೊಲೀಸ್ ಅವರಾಗಿರ್ಬೋದು, ಅವರು ಸಿಬ್ಬಂದಿ ವರ್ಗದವರಾಗ್ಬೋದು, ಬಹಳ ಚೆನ್ನಾಗಿ ನೋಡ್ಕೊಂತಾರೆ. ಹಾಗೆ ನಿನ್ನೆ ತಾನೇ ಸಿನಿಮಾದೊಂದು ಮೊನ್ನೆ ರಿಲೀಸ್ ಆಯ್ತು, ಏಳೋ ಏಳೋ ಮಾದೇವ ಅಂತ. ಬಹಳ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಪ್ರತಿಯೊಬ್ಬರಿಂದ, ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಪ್ರತಿಯೊಬ್ರು ಬಹಳ ಇಷ್ಟಪಟ್ಟಿದ್ದಾರೆ ಆ ದೇವ್ರ ಹಾಡನ್ನ. ಹಾಗೆ ನಿನ್ನೆ ಕೂಡ ಹೋಗಿ ಆ ಮಾದೇವನ ಆಶೀರ್ವಾದ ಪಡ್ಕೊಂಡು ಮತ್ತೆ ನಮ್ದು ಪ್ರಚಾರ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆಗಿದೆ. ಬಹಳ ಖುಷಿ ಆಗ್ತಾ ಇದೆ. ಯಾರ್ಯಾರು ಇನ್ನೂ ಹಾಡು ನೋಡಿಲ್ವೋ ಎಲ್ಲರೂ ಹಾಡು ನೋಡಿ. ಫೆಬ್ರವರಿಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಗೆಲ್ರಿಗೂ ಮತ್ತೆ ಒಂದು ಹಳ್ಳಿ ಹುಡುಗಿ ಪಾತ್ರದಲ್ಲಿ ಸಪ್ತಮಿ ಅಂಬಿಕಾಳ ಕಾಣಿಸ್ಕೊಂತಾಳೆ. ನಿಮ್ಗೆಲ್ರಿಗೂ ಬಹಳ ಇಷ್ಟ ಆಗುತ್ತೆ ಅನ್ಕೊಂತೀನಿ. Thank you.
Sir, ಇದು ಯಾವಾಗ ಫೆಬ್ರವರಿ ಯಾವಾಗ ಸರ್ ರಿಲೀಸು? ಯಾವ ಡೇಟ್?
ಫೆಬ್ರವರಿ ಫಸ್ಟ್ ವೀಕ್ ಅಂತ ಅನ್ಕೋತಾರೆ.
First week. Sir, ನಿಮ್ದು ಎಷ್ಟನೇ ಫಿಲ್ಮ್ ಸರ್ ಇದು?
ನಾನಿನ್ನೂ ಇಪ್ಪತ್ತೈದು ಮಾಡಿಲ್ಲ, ಇದು ಹದಿಮೂರು ಹದಿನಾಲ್ಕು ಆಗಿರ್ಬೇಕು.
ನೀವು ಯಾವ
ನಮ್ದು ಏಳನೇದು ಎಂಟನೇದು ಇರ್ಬೇಕು.
ಸಾರಿ, ನಾನು ಕರೆಕ್ಟಾಗಿ ಲೆಕ್ಕ ಇಟ್ಕೊಂಡಿಲ್ಲ.
No problem.
ಅಂದರೆ ಇವರು ನಮ್ಮ ನಿರ್ಮಾಪಕರು ವರ್ಧನ್ ಅವರು.
ನಮಸ್ತೆ.
ಮಾತಾಡ್ಬೇಕು ನೀವು.
ಏನು ಮಾತಾಡೋದು, ಎಲ್ಲ ಮಾತಾಡಿ.
ಏನಾರು ಒಂದು ಹೇಳಿ ಮಾತಾಡ್ಬೇಕು.
ಮಾತಾಡಿ ಮಾತಾಡಿ ಸರ್, ನೀವೇ ನೀವೇ ಮಾತಾಡ್ಬೋದು.
ಇಲ್ಲ, ಎಲ್ಲ ಮಾತಾಡಾಗಿದೆ. ಸಿನಿಮಾ ರಿಲೀಸ್ಗೆ ಫೆಬ್ರವರಿಯಲ್ಲಿ ಬರ್ತಾ ಇದೀವಿ, ಅದೇ ವಿಷಯ.
ಇಲ್ಲ, ಮಾತಾಡಿ ಮಾತಾಡಿ.
ಮತ್ತು ಸಾಂಗ್ ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಫಸ್ಟ್ ಸಾಂಗ್ ರಿಲೀಸ್ ಮಾಡಿದ್ದೀವಿ, ಇನ್ನೂ ಒಂದು ಎಂಟು ಸಾಂಗ್ ಇದೆ. ಎಲ್ಲ ಕಡೆನೂ ಅದನ್ನು ಪ್ರಮೋಟ್ ಮಾಡ್ಕೊಂಡು ಒಂದೊಂದೇ ಮಾಡ್ಕೊಂಡು ಬರ್ತಾ ಇದ್ದೀವಿ. ನೆಕ್ಸ್ಟ್ ತಮಿಳಲ್ಲಿ, ನೆಕ್ಸ್ಟ್ ತೆಲುಗುನಲ್ಲಿ, ಈ ಥರ ಹೋಗಿ ಒಂದೊಂದು ಸಾಂಗ್ನ ಪ್ರಮೋಟ್ ಮಾಡಿ ಇವಾಗ ಪ್ರಚಾರ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ.
ಸರ್, ಇದು ಹಿಸ್ಟಾರಿಕಲ್ ಬೇಸ್ಡಾ ಹೆಂಗೆ ಫಿಲ್ಮ್ ಇದು?
ಪೀರಿಯಡ್ ಹಿಸ್ಟಾರಿಕಲ್.
ಒಂದು ಒಂದು ನೈಜ ಕಥೆನ ತಗೊಂಡು ಮಾಡಿರೋವಂಥ ಒಂದು, ಅದ್ರ ಮೇಲೆ ಬೇಸ್ ಮಾಡಿ ಮಾಡಿರೋವಂಥ ಸಿನಿಮಾ.
ಹಿಸ್ಟಾರಿಕಲ್ ಬೇಸ್ಡ್.
ನೀವು ಮಾತಾಡಿ.
ವರ್ಧನ್ ವರ್ಧನ್
ವರ್ಧನ್. ಮ್ಯೂಸಿಕ್ ಬಂದು ನಮ್ಮ ಪೂರ್ಣ ಲೂಸಿಯಾ ಮಾಡಿದ್ರಲ್ಲ, ಅವರೇ ಮ್ಯೂಸಿಕ್ ಡೈರೆಕ್ಟರ್.
ಪೂರ್ಣಚಂದ್ರ ತೇಜಸ್ವಿ.
ಅಂಡ್ ಲಹರಿ ಲಹರಿ ಸಂಸ್ಥೆ ನನ್ನ ಆಡಿಯೋ ರೈಟ್ಸ್ನ ನನ್ನ ನನ್ನ ಕರಿಯರಲ್ಲಿ ಇದೇ ಹೈಯೆಸ್ಟ್ ರೇಟ್, ಒಳ್ಳೆ ರೇಟ್ ತಗೊಂಡಿದ್ದಾರೆ.
ಲಹರಿ ಸಂಸ್ಥೆ.
ಲಹರಿ ಲಹರಿ ಅವರು
ಡೈರೆಕ್ಟರ್ ಸರ್,
ಡೈರೆಕ್ಟರ್ ಬಂದು
ಲಹರಿ
ಡೈರೆಕ್ಟರ್ ಹೆಸರು
ಡೈರೆಕ್ಟರ್ ಬಂದು ವಿನೋದ್ ಬಿ ದೊಂಡಾಳೆ.
ವಿನೋದ್
ಬಿ ದೊಂಡಾಳೆ. ಬಿ ದೊಂಡಾಳೆ.
ವಿ ದೋಂಡಾಳೆ. ಬಡ್ಜೆಟ್ ಎಷ್ಟು ಸರ್ ಇದು?
ಬಜೆಟ್ ತುಂಬ ದೊಡ್ಡ ಬಜೆಟ್, ಅಷ್ಟು ಮಾತ್ರ ಹೇಳ್ಬೋದು.
ಹೇಳಂಗಿದ್ರೆ ಹೇಳಂಗಿಲ್ಲ. ಅಲ್ಲ, ಹೇಳ್ಬೋದು ಅನ್ಸಿದ್ರೆ ಹೇಳ್ರಿ.
ಅಲ್ಲ, ನನ್ನ ಕರಿಯರಲ್ಲಿ ಹೈಯೆಸ್ಟ್ ಬಜೆಟ್ ಇದೆ, ಅಷ್ಟು ಮಾತ್ರ ಹೇಳ್ಬೋದು.
ಎಲ್ಲೆಲ್ಲಿ
ಕೈ ಜೋಡಿಸಿದ್ದಾರೆ. ಸರ್ ಮಾತಾಡಿ.
ಇನ್ನೇನು ಮಾತಾಡೋದು ಮಾತಾಡೋದು ಟೈಮ್.
ಸರ್? ತೆಲುಗು ತಮಿಳು ನೀವೇ ಮಾತಾಡಿದ್ರೆ ಡಬ್ಬಿಂಗ್ ಕೊಟ್ಟಿದ್ದಾರೆ ಯಾರಾದರೂ?
ತೆಲುಗು ತಮಿಳು ಡಬ್ಬಿಂಗಾ? ಇಲ್ಲ, ನಾನು ಮಾಡ್ತಾ ಇಲ್ಲ, ವಾಯ್ಸ್ ಬೇರೆಯವ್ರು ಮಾಡ್ತಾರೆ.
ಅಲ್ಲ, ವಾಯ್ಸ್ ಬೇರೆ ಮೇಡಮ್ದು ನಿಮಗೂ.
ಆ ಬೇರೆಯವ್ರದ್ರಿ, ಆ ಇಬ್ಬರದು ಬೇರೆಯವ್ರದ್ದು.